Prashant Neel ಅವ್ರ ಬಗ್ಗೆ ಹೇಳೋದಾದ್ರೆ ಸಾಂಗ್ ಕಂಪೋಸಿಂಗಲ್ಲಿ ಅವರ ಇನ್ವಾಲ್ವ್ಮೆಂಟ್ ಹೆಂಗಿರುತ್ತೆ, ಹೆಂಗೆ ಒಂದು ಟ್ಯೂನ್ನ ಚೂಸ್ ಮಾಡ್ತಾರೆ ಅವರು?
ಅವರು ಪದಗಳು ಪದಗಳನ್ನು ಸೆಳ್ಕೊಳ್ಳೋದಿದೆಯಲ್ಲ, ಅವ್ರು ಒಂದೇ ಕೇಳಿದ ತಕ್ಷಣ ಬೇಕು ಬೇಡ ಎಡೆ, ಚೆನ್ನಾಗೈತಿ ಚೆನ್ನಾಗಿಲ್ಲ ಬೇಡ, ಒಂದೇ ಬಂತು.
ಹ್ಮ್ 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 ಹ್ಮ್
ಎರಡು ಸರಿ ಬಂದರೆ ಯಾಕ್ರಿ ಬರ್ತಾ ಇಲ್ವಾ?
ಹ್ಮ್
ಇಲ್ಲ ಸರ್ ಟ್ರೈ ಮಾಡ್ತಿದ್ದೀವಿ. ಟ್ರೈ ಅಲ್ಲ, ಎಫರ್ಟ್ ಇರ್ಬೇಕು ಕರೆಕ್ಟಾಗಿ ಅಂದ್ಬಿಟ್ಟು.
ಹ್ಮ್
ಅಂದರೆ ನಾವು ಒನ್ಸ್ ಕೊಟ್ಟರೆ ಜನಕ್ಕೆ ಮತ್ತೆ ತಿದ್ದಕ್ಕಾಗಲ್ಲ.
ಹ್ಮ್ ಹ್ಮ್
ಈಗ ಜನ ಇದು ಚೆನ್ನಾಗಿತ್ತು ಅದು ಚೆನ್ನಾಗಿತ್ತು ಅಂತ ಆಪ್ಷನ್ ಕೊಡೋ, ನಾವೇ ಆಪ್ಷನ್ ಇಟ್ಕೊಳ್ಳೋಣ. ಜನಕ್ಕೆ ಪರ್ಫೆಕ್ಟ್ ಇರಬೇಕು ಕೊಟ್ಟರೆ.
ಹ್ಮ್ ಹ್ಮ್
ಆಮೇಲೆ ಎಂಟರ್ಟೈನ್ಮೆಂಟ್, ಸಿನಿಮಾ ಅಂದರೆ ಎಂಟರ್ಟೈನ್ಮೆಂಟು, ಅದ್ರ ಜೊತೆಗೆ ಮೆಸೇಜ್ ಸಣ್ಣ ಪುಟ್ಟದ್ದು ಮೆಸೇಜ್ ಕೊಡೋಕ್ಕಿಂತ ಜನಕ್ಕೆ ಮನಸ್ಸಿಗೆ ತಲುಪಬೇಕು.
ಹ್ಮ್ ಹ್ಮ್ ಹ್ಮ್
ಸಾಂಗ್ ಏನು ಯಾವ ಸಾಂಗ್ ಅನ್ನೋದು ಎವರ್ ಗ್ರೀನ್ ಸರ್, ಹಾಡು ಉಳಿಯೋದು. ಹಂಗಾಗಿ ಜನರ ಮನಸ್ಸಲ್ಲಿ ಉಳಿಬೇಕು ಅನ್ನೋದು ಅವರ ಆಸೆ. ಹಂಗಾಗಿ ಅವರು ಸೆಲೆಕ್ಷನ್ ಮಾಡ್ಬೇಕಾದ್ರೂ ಅಷ್ಟೇ, ಒಂದು ಹತ್ತು ಪದಗಳು ಬರೆದ್ರೆ ಒಂದು ಎರಡು ತೊಗೊತಾರೆ, ಆ ಥರದ್ದು ಆ್ಯಕ್ಚುಲಿ ಕ್ಯಾಟಗರಿ.
ಹ್ಮ್ ಹ್ಮ್ ಆ, prashant neel ಅವರ ಮೂರು ಸಿನಿಮಾ ಕೆಲಸ ಮಾಡಿದ್ದೀರಾ, K G F one two Salaar.
ಹಾಂ sir.
So ಅವರ ಭೇಟಿ ಹೆಂಗಾಯಿತು ಏನು ಅದ್ರ ಬಗ್ಗೆ ಹೇಳೋದಾದ್ರೆ?
ಹಾಂ, ಅವರು ಇಲ್ಲ ಸರ್ದು ಭೇಟಿ ಅನ್ನೋಕ್ಕೂ ಉಗ್ ಉಗ್ರಂ ಟೈಮಲ್ಲಿ ರವಿ ಸರ್ ಜೊತೆ ಅವ್ರ ಕಟಕ ಒಂದು ಡೈರೆಕ್ಷನ್ ನಡೀತಾ ಇತ್ತು, ಡಿಸ್ಕಷನ್ಗೆ ಅಲ್ಲಿ ಬರ್ತಾಯಿದ್ವಿ.
ಹ್ಮ್
ಆಮೇಲೆ ಅಂಜನಿ ಪುತ್ರ ಸಾಂಗ್ ರಿಲೀಸ್ ಆಗಿತ್ತು.
ಹ್ಮ್ ಹ್ಮ್
ಆ ಟೈಮಲ್ಲಿ ಸುಮ್ಮನೆ ನಾವು ಹಾಯ್ ಸರ್ ನಮಸ್ತೆ ಅಷ್ಟೇ ಇದ್ದಿದ್ದು, ಆ್ಯಕ್ಚುಲಿ ತುಂಬ ಜಾಸ್ತಿ ಪರಿಚಯ ಇದ್ದಿಲ್ಲ.
ಹ್ಮ್ ಹ್ಮ್
ಒಂದಿನ ರವಿ ಬಸ್ರೂರ್ ಸರ್ ಪರಿಚಯ ಮಾಡಿಸಿದ್ದು, ಹಿಂಗೆ ಅಂಜನಿ ಪುತ್ರಕ್ಕೆ ಹಿಂಗೆ ಬರೆದಾರೆ, ಹೇ ಟೈಟಲ್ ಸಾಂಗ್ ಬರೆದಿದ್ವಿ, ಏ ಕಿನ್ನ ನೀವು ಸಾಂಗ್ ಬರ್ತಿದ್ದೀರಿ ಬರ್ತೀರಾ?
ಟೈಟಲ್ ಸಾಂಗ್ ಬರೆದಿದ್ರು. ಹ್ಮ್ ಹ್ಮ್ ಹ್ಮ್
ಹ್ಞೂ ಸರ್ ಅಂದ್ರೆ ಸರಿ ಆಯ್ತು, ನಮ್ಮದೊಂದು ಕೊಡೋಣ ಅಂದ್ಬಿಟ್ಟು ಕೆ ಜಿ ಎಫ್ ಟು ಫಸ್ಟಲ್ಲಿ ಗರ್ಭದಿ ನಾನು ನಿಲ್ಲಿಸಿ ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ಅದನ್ನು ಅಷ್ಟೇ, ಒಂದು ನಾನು ಏನೇ ಇವತ್ತು ಅದು ಸಾಂಗ್ ಹಿಟ್ಟಾಗಿದ್ದರೆ ಅದು ಕ್ರೆಡಿಟ್ ಸಂಪೂರ್ಣ ರವಿ ಬಸ್ರೂರ್ ಸರ್ಗೆ ಆ್ಯಂಡ್ prashant neel ಸರ್ಗೆ.
ಆ ಸಾಂಗು ಆ ಪಾಪ್ಯುಲಾರಿಟಿ ತುಂಬ ಇಡೀ ಇಂಡಿಯಾದಲ್ಲೇ ಆ ಸಾಂಗು ವೈರಲ್ ಆಯಿತು. ಸೊ ಅಂಥ ದೊಡ್ಡ ಸಿನಿಮಾ, ಅಂಥ ದೊಡ್ಡ ಸಾಂಗು ಹೆಂಗೆ ಅನಿಸ್ತು ಅದಾದಮೇಲೆ ಅಂತ?
ಇಲ್ಲ, ತುಂಬ ಖುಷಿ ಆಯಿತು.
prashant neel ಅವ್ರು ಏನಂದ್ರು ಅಂತ ಅಂದರೆ, ಅವ್ರು ಒಂದು ಅವಕಾಶ ಕೊಟ್ಟರು, ಅದನ್ನು ನೀವು ಸರಿಯಾಗಿ ಬಳಸ್ಕೊಂಡ್ರೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತಲ್ಲ.
ಅದು ಅದು ಇಂಪಾರ್ಟೆಂಟ್, ಯಾಕಂದರೆ ಒಬ್ಬ ನಿರ್ದೇಶಕ ಅನ್ನೋರಿಗೆ ಅವ್ರ ಕನಸು ಇರುತ್ತೆ, ಅದಕ್ಕೆ ಜನಕ್ಕೆ ತಲುಪಿಸ್ಬೇಕು ಅನ್ನೋದು.
ಹ್ಮ್
ಅದರಲ್ಲಿ ನಾವೊಂದು ಸಣ್ಣ ಪಾತ್ರ, ಆ ಪಾತ್ರನ ನನಗೆ ಎಷ್ಟು ಸಾಧ್ಯನೋ ಅಷ್ಟು ನಿರ್ವಹಿಸಿದೆ, ಹಂಗಾಗಿ ಜನಕ್ಕೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಹ್ಮ್ K G F two song ಬಗ್ಗೆ ಎರಡು ಸಾಂಗ್ ಬರೆದಿದ್ದೀರ, ಅದರಲ್ಲೂ ಆ ಸಾಂಗ್ಗಳ ಬಗ್ಗೆ. ಅದರಲ್ಲಿ ತಾಯಿ ಸಾಂಗ್ ಬರೆದಿರಿ, ಇದರಲ್ಲಿ ತಾಯಿ ಮತ್ತೆ ಒಂದು ಲವ್ ಸಾಂಗ್ ಥರ ಮೇವು.
ಅದ್ರದ್ದು ಲವ್ ಸಾಂಗ್. ಹೌದೌದು. ಇಲ್ಲ, ನನಗೇನು ಅನ್ಸಿದ್ದೆ ಅಂದರೆ ಇದರಲ್ಲಿ ಏನೋ ಕೆ ಜಿ ಎಫ್ ಟೂದಲ್ಲಿ ಒಂದು ಬೇರೆ ಸಾಂಗ್ ಬರೆದ್ರೆ ಚೆನ್ನಾಗಿರುತ್ತೆ, ಯಾಕಂದರೆ ಆಲ್ರೆಡಿ ಎಲ್ಲೇ ಹೋದರೂ ಸೆಂಟಿಮೆಂಟ್ ಫಿಕ್ಸ್ ಆಗಿಬಿಟ್ಟಿದೆ ಆ್ಯಕ್ಚುಲಿ.
ಹ್ಮ್
ಹಂಗಾಗಿ ಇದ್ರ ಬದಲು ಏನೋ ಚೇಂಜ್ ಮಾಡ್ತಾರೆ ಅಂದ್ಕೊಂಡಿದ್ದೆ.
ಹ್ಮ್
ಮೆಹಬೂಬಾ ಅಂತ ಒಂದು ಸಾಂಗ್ ಕೊಟ್ಟ ತಕ್ಷಣ ತುಂಬ ಖುಷಿಯಾಗಿತ್ತು. ಓ, ಇದು ಹೆಂಗಾರ ಮಾಡಿ ಕ್ಲಿಕ್ ಆಗಲೇಬೇಕು ದೇವ್ರೇ ಅನ್ನೋ ಥರದಲ್ಲಿ ಬೇಡ್ಕೊಂತಿದ್ವಿ.
ಹ್ಮ್
ಅದರಲ್ಲೂ ಅಷ್ಟೇ ಆ ವಿವರಣೆ ಇತ್ತಲ್ಲ ಸರ್ ಕೊಟ್ಟಿದ್ದು, ಈಗ ನಾರ್ಮಲ್ ಒಂದು ಸಾಂಗ್ ಬರೋದಕ್ಕಿಂತ ಒಂದು ಬೇರೆ ಥರದಲ್ಲಿ ಅವ್ರ ಭಾವನೆಗಳನ್ನು ಹೇಳ್ಕೊಂಡು ಹೋಗ್ಬೇಕು, ಆಮೇಲೆ ಕತೆ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವ್ರು ನಾವು ಅವ್ರದ್ದೊಂದು ಪ್ಲಸ್ ಏನಪ್ಪ ಅಂದರೆ ಪ್ರಶಾಂತ್ ಸರ್ದು, ಸಾಂಗಲ್ಲೂ ಕತೆ ಹೇಳ್ತಾರೆ.
ಹ್ಮ್
ಎಷ್ಟೋ ಜನಕ್ಕೆ ಏನು ಮಾಡ್ತಾರೆ ಅಂದರೆ, ಒಂದು ಹೀರೋ ಹೀರೋಯಿನ್ ಭೇಟಿ ಆದ್ರೆ ಒಂದು ಸಾಂಗ್ ಮಾಡಿಬಿಡೋಣ, ಲವ್ ಸಾಂಗು ಇಲ್ಲ ಪ್ಯಾಥೋ ಸಾಂಗು, ಏನು ಸಿಚುವೇಶನೇ ಹೇಳಲ್ಲ ಸರ್.
ಹ್ಮ್ ಹ್ಮ್
ಇಬ್ಬರು ಭೇಟಿ ಆದರೆ ಒಂದು ಸಾಂಗ್ ಸರ್, ಅದು ಯಾಕೆ ಭೇಟಿ ಆದರು, ಯಾವ ಕಾರಣಕ್ಕೆ ಭೇಟಿ ಆದರು, ಒಂದು ಪ್ಯಾಥೋ ಸಾಂಗ್ ಬರ್ಬೇಕಂದ್ರೆ ಏನಕ್ಕೆ ಬರಬೇಕು, ಒಂದು ಸ್ಕ್ರಿಪ್ಟ್ ಇರುತ್ತೆ.
ಹ್ಮ್ ಹ್ಮ್
ಆ ಸ್ಕ್ರಿಪ್ಟ್ ಇದ್ದಿದ್ದು ಯಾವುದೇ ಸಾಂಗ್ ತಗೊಳ್ಳಿ ನೀವು, ಹಿಟ್ಟೆ ಗ್ಯಾರಂಟಿ.
ಹ್ಮ್ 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 ಹ್ಮ್
ಹಂಗಾಗಿ ಅವರು ಕತೆನ ಒಂದು ಹಾಡಲ್ಲಿ ಕತೆ ಹೇಳ್ಕೊಂಡು ಹೋಗ್ತಾರೆ. ಅದೇನೇ ನಾನು ಯಾವಾಗಲೂ ಮುಂದುವರ್ಸ್ಕೊಂಡು ಹೋಗೋದು. ಒಂದು ಸಾಂಗ್ ಅಂತಂದರೆ ಒಂದು ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಆ, ಈ ಕೆ ಜಿ ಎಫ್ ಹಿಟ್ಟಾದ್ಮೇಲೆ ಯಶ್ ಅವರು ಏನಂದ್ರು ನಿಮ್ಮ ಸಾಂಗ್ಗಳೆಲ್ಲ ನೋಡಿ?
ಇಲ್ಲ, ಅವ್ರು ತುಂಬ ಖುಷಿ ಪಟ್ಟರು. ಮೆಹಬೂಬಾ ಟೈಮಲ್ಲಿ ಅವ್ರು ಪಕ್ಕದಲ್ಲೇ ಇದ್ರು. ಆ್ಯಕ್ಚುಲಿ ಬರಿಬೇಕಾದ್ರೆ ಸ್ವಲ್ಪ ಕರೆಕ್ಷನ್ ಇದ್ದತ್ನಾಗೆ ಸರ್ದು ಆರ್ ಆರ್ ಟೈಮಲ್ಲಿ ಅಲ್ಲಿ ಬಸ್ರೂರಿಗೆ ಹೋಗ್ತಾಯಿದ್ರು.
ಹ್ಮ್ ಹ್ಮ್
ಸರೇ ಬಂದ್ಬಿಟ್ಟು ಒಂದು ಸರಿ ಇದು ಮಾಡ್ತಿದ್ರು. ಆಮೇಲೆ ಅವ್ರದ್ದು ಅಷ್ಟೇ ಡೆಡಿಕೇಶನ್, ಅಂದರೆ ಒಂದು ಸಾಂಗ್ ಬರಬೇಕು, ಒಂದು ಮ್ಯೂಸಿಕ್ದಾದರೂ ಡಿಸ್ಕಷನ್ಗೆ ಇಲ್ಲ ಈ ಥರ ಇದ್ರೆ ಚೆನ್ನಾಗಿರುತ್ತಾ, ಹಿಂಗೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತಾ ನೋಡಿ ಅಂದ್ಬಿಟ್ಟು ತುಂಬ ಡಿಸ್ಕಷನ್ ಮಾಡೋರು.
ಹ್ಮ್
ಆಮೇಲೆ ಸಾಂಗ್ ಬರೆದ್ರೆ ತುಂಬ ಖುಷಿ ಆಯಿತು. ಅವರು ಹೇಳೋರು, ಏ ಇಟ್ಟು ಬಿಡಿ ಸರ್ ಸಾಂಗ್ ಅನ್ನೋ ಥರದಲ್ಲಿ. ಅಂದರೆ ಅವ್ರಿಗೆ ಏನಪ್ಪ ಅಂದರೆ ಸೇಮ್ ಪರ್ಫೆಕ್ಟ್ ಜನಕ್ಕೆ ಕೊಡ್ತೀವಿ, ನಮ್ಮ ಬಗ್ಗೆ ನಂಬಿಕೆ ಇಟ್ಟಿದ್ದಾರೆ ಅಂದರೆ ಅದು ಫುಲ್ಫಿಲ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ನಿರೀಕ್ಷೆನ ನಿರೀಕ್ಷೆ ಮೀರಿ ಇರಬೇಕು ಹೊರತು ನಿರೀಕ್ಷೆ ಹುಸಿ ಆಗ್ಬಾರ್ದು ಅಂತಾರಲ್ಲ, ಆ ಥರದಲ್ಲಿ ಅವರು.
ಹ್ಮ್ ಹ್ಮ್
ಹಾಗೆ ತುಂಬ ಖುಷಿ ಪಟ್ಟರು ಸಾಂಗ್. ಆಮೇಲೆ ಅವ್ರಿಗೂ ಅಷ್ಟೇ, ಮೆಹಬೂಬಕ್ಕಿಂತ ಗಗನನಿಧಿ ತುಂಬ ಇಷ್ಟ ಆಗಿದ್ದು. ಅವ್ರು ಒಂದು ಮಾತು ಹೇಳಿದ್ದಿಲ್ಲ, ಗಗನನಿಧಿ ಫಿಕ್ಸ್ ಬಿಡಿ ಸರ್, ಮಾತಾಡೋಂಗಿಲ್ಲ, ನನಗೆ ಈ ಸಾಂಗ್ ಹಿಟ್ ಮಾಡಬೇಕು.
ಹ್ಮ್ ಹ್ಮ್
ಅವ್ರದ್ದು ಆ ಸಿಚುವೇಶನ್ ಹಂಗಿತ್ತಲ್ಲ, ಹೀರೋಯಿನ್ ಸಾಯೋದೆಲ್ಲ ಇರ್ತಲ್ಲ, ಅದು ಮುಂದಿನ ಕತೆಗೂ ರೀಚ್ ಆಗ್ಬೇಕಾಯ್ತು, ಜೊತೆಗೆ ಇವ್ರು ಲವ್ ಹೇಳ್ಕೊಂಡು ಹೋಗ್ಬೇಕಾಯ್ತು.
ಹ್ಮ್
ಅದು ಡಿಸ್ಕಷನ್ ನಡೀತು.
ಹ್ಮ್
ಆ ಡಿಸ್ಕಷನಲ್ಲಿ ಒಂದು ಎರಡು ಮೂರು ದಿನ ಅವ್ರ ಜೊತೆ ಕಾಲ ಕಳೆದ್ವಲ್ಲ, ನಮ್ಗೆ ಖುಷಿ.
ಹ್ಮ್ ಆ, ನೀವು ಒಂದು ಸಾಂಗ್ ನನಗೆ ಬರೀತೀರಲ್ಲ, ಇವಾಗ ಸಲಾರ್ ಆಗಿರ್ಬೋದು, ಕೆ ಜಿ ಎಫ್ ಒಂದು ಸಾಂಗ್ ಬರೀತೀರಾ, ಅದ್ರದ್ದು ಶೂಟಿಂಗು ಅದಕ್ಕೆ ಏನಾದರೂ ನೀವು ಹೋಗ್ತೀರಾ ಅಥವಾ ಸಾಂಗ್ ಬರ್ದು ನಿಮ್ಮ ಪಾಡಿಗೆ ನೀವು ಇರ್ತೀರಾ, ಹೆಂಗೆ?
ಇಲ್ಲ, ನಮ್ದು ಆಲ್ಮೋಸ್ಟ್ ಸಾಂಗ್ ರೆಕಾರ್ಡಿಂಗ್ವರೆಗೂ ಇರುತ್ತೆ.
ಹ್ಮ್
ಕೆಲವೊಂದು ಆತ್ಮೀಯರಿದ್ದಾದ್ನಾಗೆ ಒನ್ ಡೇ ಟೂ ಡೇ ಹೋಗ್ಬಿಟ್ಟು ಜಸ್ಟ್ ಯಾವಾಗಾದ್ರೂ ಒಂದು ದಿವ್ಸ ವಿಸಿಟ್ ಇರುತ್ತೆ ಅಷ್ಟೇ.
ಹ್ಮ್ ಹ್ಮ್
ಇಲ್ಲಾಂದರೆ ಇಲ್ಲ, ನಮ್ದೇನಿದ್ರು ಸಾಂಗ್ ಬರೆಯೋದು, ಆಮೇಲೆ ಸಾಂಗ್ ರೆಕಾರ್ಡಿಂಗು ಇದ್ದಂದರೆ ಯಾರಾದ್ರು ಗಾಯಕರು ಇದ್ರಂದಾಗನೇ ಏನೋ ಸಣ್ಣ ಪುಟ್ಟ ಕರೆಕ್ಷನ್ ಇತ್ತು ಅಂದರೆ ರೆಕಾರ್ಡಿಂಗ್ ಹೋಗಿರ್ತೀನಿ ಸರ್.
ಹ್ಮ್ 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 ಹ್ಮ್. ಈ ಸಲಾರ್ ಸೆಟ್ಟಿಗೆ ಏನು ನೀವು ಸುಮ್ಮನೆ ಅಂದರೆ ಹೋಗಿಲ್ಲ ಏನು ನೀವು?
ಇಲ್ಲ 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 ಸರ್, ಇಲ್ಲ.
ಹ್ಮ್ ಹ್ಮ್ ರವಿ ಬಸ್ರೂರವರ ವರ್ಕಿಂಗ್ ಸ್ಟೈಲ್ ಹೆಂಗಿರುತ್ತೆ? ಅವರು ಒಂದು ಸಾಂಗ್ನ ಹೆಂಗೆ ಕಂಪೋಸ್ ಮಾಡ್ತಾರೆ?
ಅವರು ಕೆಲಸದ ರಾಕ್ಷಸ ಸರ್.
ಹ್ಮ್
ಆಮೇಲೆ ನಾವು ಸುಮಾರು ನೋಡಿದ್ದೀವಿ ಆ್ಯಕ್ಚುಲಿ ಹೇಳಕ್ಕೆ, ರಾತ್ರಿ ಒಂದು ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಕೆಲಸ ಮಾಡ್ತಾರೆ.
ಹ್ಮ್
ಮಲಗಿದರೆ ಮತ್ತೆ ಐದು ಗಂಟೆ ಐದೂವರೆಗೆ ಎದ್ದು ಇರ್ತಾರೆ ಆ್ಯಕ್ಚುಲಿ.
ಹ್ಮ್
ಆರು ಗಂಟೆ ಮತ್ತೆ ಸ್ಟುಡಿಯೋದಲ್ಲಿ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮಗೆ ಒಂಥರ ಏನಪ್ಪ ಇದು ಹಿಂಗೆ ನಿದ್ದೆ ಮಾಡೋಕೆ ಬಿಡಲ್ಲ ಅಂತಂದೇಳಿ ಅನ್ಕ ಆ ಟೈಮ್ ಅನ್ಕೊಂತಿರ್ತೀವಿ.
ಹ್ಮ್
ಬಟ್ ಅವರು ವರ್ಕ್ ಹೊರಗಡೆ ನೋಡಿದ್ನಾಗ, ಜನ ಮಾತಾಡೋದು ನೋಡಿದ್ರೆ ಹೌದು, ಅವ್ರೇನಂದರೆ ಕೆಲಸ ಸಿಕ್ಕೋತ್ನಾಗ ಕೆಲಸ ಮಾ ನಾವು ಮಾಡಬೇಕು.
ಹ್ಮ್ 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 ಹ್ಮ್
ನಮಗೆ ಒಂದು ಅವಕಾಶ ಅನ್ನೋದು ಇರ್ತಾವಲ್ಲ, ಪ್ರತಿಯೊಂದು ಹೊಸ ಅವಕಾಶ ಅಂತಲೇ ಮಾಡೋದು ಅವರು.
ಹೌದು.
ಈ ಸದ್ಯ ಯಾವುದೋ ಸಿನಿಮಾಗೆ ಮಾಡ್ತೀನಿ ಅಂದರೆ ದೊಡ್ಡ ಸಿನಿಮಾಗೆ ಮಾಡ್ತೀನಿ ಅಂತಲ್ಲ, ಹೊಸ ಸಿನಿಮಾ ಮಾಡ್ತಿದ್ರಿ ನನಗೆ ಕೆಲಸ ಬರಬೇಕು, ಗೆಲ್ಲಬೇಕು.
ಹ್ಮ್
ಹಾಗಾಗಿ ಅವರು ಆ ಒಂದು ಡೆಡಿಕೇಶನ್ ಇನ್ನೂ ಹಾಗೇ ಇದೆ.
ಸಲಾರಲ್ಲಿ ಅನಿಸಿದ್ದು ಒಂದು ಮಾಸ್ ಸಾಂಗ್ ಯಾಕಿಲ್ಲ ಅಂತ ತುಂಬ ಜನ ಕೇಳ್ತಾರೆ. ಈಗ ಉಗ್ರಮಲ್ಲಿ ಉಗ್ರಂ ವೀರಂ ಥರ ಇತ್ತು, ಕೆ ಜಿ ಎಫ್ ಅಲ್ಲಿ ಸಲಾಂ ರಾಕಿ ಬಾಯ್ ಇದೆಲ್ಲ ಇತ್ತು.
ಹಾಂ ಹಾಂ
ಸೊ ಇಲ್ಲಿ ಆ ಥರದ್ದೊಂದು mass song, hero introduction song ಯಾಕಿಲ್ಲ, ಅದ್ರ ಬಗ್ಗೆ ನಿಮ್ಗೆ ಏನಾದರೂ ಹೇಳ್ಬೋದಂತ?
ಇಲ್ಲ, ಅದು ಡೈರೆಕ್ಟರ್ ಕಾನ್ಸೆಪ್ಟ್ ಆ್ಯಕ್ಚುಲಿ, ಅದು ನಾವು ಕೇಳೋಕ್ಕಾಗಲ್ಲ. ಅವ್ರು ಏನೋ ಹೊಸ್ ಅಂದರೆ ಈಗ ಕಮರ್ಷಿಯಲ್ ಸಿನಿಮಾ ಅಂತಂದರೆ ಕಮರ್ಷಿಯಲ್ ಎಲಿಮೆಂಟಾಗಿ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲೂ ಅಷ್ಟೇ, ಫ್ರೆಂಡ್ಶಿಪ್ ಅಂದರೆ ಅವ್ರು ಬೇರೆ ರೇಂಜಿಗೆ ಮಾಡ್ಬೋದಿತ್ತು.
ಹ್ಮ್ ಹ್ಮ್.
ಯಾಕಂದರೆ ಸರ್ ಇರೋದ್ರಿಂದ, ಅವ್ರು ಇರೋದ್ರಿಂದ ಒಂದು ಕಮರ್ಷಿಯಲ್ ಟೈಪೇ ಮಾಡ್ಬೋದಿತ್ತು.
ಹೌದು.
ಬಟ್ ಅವ್ರಿಗೆ ಸರಿ ಕತೆ ಹೇಳ್ಬೇಕು, ಕಥೆಯಲ್ಲೇ ಗೆಲ್ಲಬೇಕು.
ಹ್ಮ್ ಹ್ಮ್
ಆಮೇಲೆ ಜನರ ನಿರೀಕ್ಷೆ ಇದಾವಲ್ಲ, ಓ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತಂದು ಏನೋ ಅನ್ಕೋತಾರೆ.
ಹ್ಮ್ ಹ್ಮ್
ನಾವು ಸಿಂಪಲಾಗಿ ಕೊಟ್ಟರೆ ಅದಕ್ಕೆ ಏನಂದರೆ ಮೆಲೋಡಿಗೆ ನೂರು ವರ್ಷ ನೀವೇನೇ ಗದ್ದಲ ಮಾಡಿದರೂ ಅದು ಬರ್ತೇವೆ ಹೋಗ್ತೇವೆ ಅಷ್ಟೇ. ಬಟ್ ಮೆಲೋಡಿ ಅನ್ನೋದು ಎನಿ ಟೈಮ್ ಎವರ್ಗ್ರೀನ್ ಸಾಂಗ್.
ಹೌದು.
ನೀವು ಯಾವುದೇ ಅಣ್ಣ ಅವ್ರ ಕಾಲದಿಂದ ನೋಡ್ಕೊಂಬಂದರು ಅದೇ ಹಾಡುಗಳೇ ಯಾವಾಗಲೂ ನೆನಪಲ್ಲಿ ಉಳಿಯೋದು.
ಹ್ಮ್
ಅವ್ರೊಂದು ಆ ಕಾರಣಕ್ಕೋಸ್ಕರ ಇದ್ರೆ ಇರ್ಬೋದೇನೋ ಗೊತ್ತಿಲ್ಲ.
ಹ್ಮ್ ಹ್ಮ್.
ಜೊತೆಗೆ ಪಾರ್ಟ್ ಟು ಬರ್ತೈತೆ, ನೋಡೋಣ ಏನಾಗುತ್ತೋ.
ಪಾರ್ಟ್ ಟು ಅಲ್ಲಿ ನಿಮ್ಮ ಸಾಂಗ್ ಇರುತ್ತಾ ಏನಾದರೂ ಅದ್ರ ಬಗ್ಗೆ ಏನಾದರೂ?
ಇಲ್ಲ, ಅಲ್ಲಿ ನಮ್ಮ ಸರ್ ಹೆಂಗೈತೆ ಅಂದ್ರೆ ಕರೆದ್ಬಿಟ್ಟು ಅವಕಾಶ ಬಂದು ಅದು ಸಾಂಗ್ ರಿಲೀಸ್ ಆಗೋವರೆಗೂ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ. ಯಾಕಂದರೆ ಕೊನೆಯವರೆಗೂ, ಕೊನೆ ಟೈಮ್ವರೆಗೂ ಸರ್ದು ಡಿಸ್ಕಷನ್ ನಡೀತಾನೆ ಇರುತ್ತೆ, ಕರೆಕ್ಷನ್ ಚೇಂಜ್ ಆಗ್ತಾನೆ ಇರುತ್ತೆ ಪ್ರಶಾಂತ್ ಸರ್ದು.
ಹ್ಮ್ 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 ಹ್ಮ್
ಅದೇ ಹೇಳ್ದ್ನಲ್ಲ ಅವ್ರು ಮಿಸ್ಟರ್ ಪರ್ಫೆಕ್ಟ್ ಅಂದ್ಬಿಟ್ಟು, ಅಲ್ಲಿವರೆಗೂ ನಡೀತಾನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.